ಕರ್ನಾಟಕ ರಾಜ್ಯ ಕೂಲಿ ಕಬ್ಬಿಲಿಗ ಎಸ್ಟಿ ಹೋರಾಟ ಸಮಿತಿ ವತಿಯಿಂದ ಸನ್ಮಾನ್ಯ ಶ್ರೀ ಪ್ರಿಯಾಂಕಾ ಖರ್ಗೆಯವರ ಜನ್ಮದಿನದ ಪ್ರಯುಕ್ತ ಎಸ್ಎಂ ಪಂಡಿತ್ ರಂಗಮಂದಿರದಲ್ಲಿ ಒಂದು ಸಾವಿರ ಒಂದು ನೂರ ಮಹಿಳಾ ಪೌರ ಕಾರ್ಮಿಕರಿಗೆ ಉಡಿ ತುಂಬುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಕೂಲಿ ಕಬ್ಬಿಲಿಗ ಎಸ್ಟಿ ಹೋರಾಟಗಾರರಾದ ಶ್ರೀ ಲಚ್ಚಪ್ಪ ಜಮಾದಾರ್ ಹೇಳಿದರು ಸರಳ ಹಾಗೂ ಸಜ್ಜನಿಕೆಗೆ ಮತ್ತು ಅಷ್ಟೇ ನೇರವಾಗಿ ಮಾತನಾಡುವಂಥ ಯುವಕರ ಕಣ್ಮನಿ ಯುವಕರ ಹೃದಯ ಸಾಮ್ರಾಟ ಈ ರಾಜ್ಯದಲ್ಲಿ ಅನೇಕ ಯುವಕರ ಸಲುವಾಗಿ ಸಾಕಷ್ಟು ಹೋರಾಟಗಳನ್ನು ಮಾಡಿ ನ್ಯಾಯ ಕೊಡಿಸಿರುವಂಥ ಸನ್ಮಾನ್ಯ ಶ್ರೀ ಪ್ರಿಯಾಂಕಾ ಖರ್ಗೆಜಿಯವರು ಇವತ್ತು ಪಿ ಎಸ್ ಐ ಹಗರಣಗಳಂಥ ಅನೇಕ ಹಗರಣಗಳನ್ನು ಬೈಲಿಗೆಳೆದು ಯುವಕರಿಗೆ ನ್ಯಾಯ ಕೊಡಿಸೋದ್ರ ಜೊತೆ ಇವತ್ತು ಕರ್ನಾಟಕ ಸರ್ಕಾರದ ಪಂಚಾಯತ್ ರಾಜ್ ಗ್ರಾಮೀಣಾಭಿವೃದ್ಧಿ ಸಚಿವರು ಮತ್ತು ಐ ಟಿ ಬಿ ಟಿ ಸಚಿವರಾಗಿರುವಂಥ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆಜಿಯವರ ಒಂದು ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ಕಲಬುರಗಿ ನಗರದಲ್ಲಿ ಇರುವಂಥ ಎಸ್ ಎಂ ಪಂಡಿತ ರಂಗಮಂದಿರ ಆ ಒಂದು ಪಂಡಿತ ರಂಗಮಂದಿರದಲ್ಲಿ ದಿನಾಂಕ ಎರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸೋಮವಾರ ಕರ್ನಾಟಕ ರಾಜ್ಯ ಕೋಲಿ ಕಬ್ಬಲಿಗ ಎಸ್ ಟಿ ಹೋರಾಟ ಸಮಿತಿ ವತಿಯಿಂದ ಇವತ್ತು ಅವರ ಒಂದು ಜನ್ಮದಿನದ ಅಂಗವಾಗಿ ಏನು ಈ ಕಲಬುರಗಿ ನಗರ ಮತ್ತು ತಾಲೂಕುಗಳಲ್ಲಿ ಪೌರ ಮಹಿಳಾ ಕಾರ್ಮಿಕರು ಇವತ್ತು ಪ್ರತಿದಿನ ಈ ನಗರವನ್ನು ಸ್ವಚ್ಛ ಇಡುವ ಜೊತೆಗೆ ಈ ನಗರದಲ್ಲಿರುವಂಥ ಕಸ ಕಡ್ಡಿಯನ್ನು ತೆಗೆಯುವ ಒಬ್ಬ ಪೌರ ಕಾರ್ಮಿಕರು ಇವತ್ತು ನಗರದ ಏನು ಕಸ ಗುಡಿಸುವಂಥ ಮಹಿಳೆಯರಿಗೆ ಆವತ್ತಿನ ದಿನ ಆವತ್ತು ಎರಡನೇ ತಾರೀಕು ಇವತ್ತು ಪ್ರಿಯಾಂಕಾ ಖರ್ಗೆಜಿಯವರ ಜನ್ಮದಿನದ ಅಂಗವಾಗಿ ಅವರಿಗೆ ಉಡಿ ತುಂಬುವಂಥ ಒಂದು ಕಾರ್ಯಕ್ರಮ ನಮ್ಮ ಸಮಿತಿಯಿಂದ ಹಮ್ಮಿಕೊಂಡಿದ್ದೇವೆ ಬಂದಿವೆ ಇವತ್ತು ಆ ಒಂದು ಸಂದರ್ಭದಲ್ಲಿ ಅನೇಕ ಶರಣರು ಸಂತರು ಇವತ್ತು ಅನೇಕ ಮುಖಂಡರು ಇವತ್ತು ಕಲಬುರಗಿ ರಾಜ್ಯದಲ್ಲಿರುವಂಥ ಅನೇಕ ಸಚಿವರು ಶಾಸಕರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ಇವತ್ತು ಒಂದು ವಿಶೇಷವಾದಂಥ ಕಾರ್ಯಕ್ರಮ ಇವತ್ತು ಬಡ ಕುಟುಂಬದಲ್ಲಿ ಇರುವಂಥ ಇವತ್ತು ಕೂಲಿ ಕಾರ್ಮಿಕ ಕೂಲಿ ಕೆಲಸವನ್ನೇ ತಮ್ಮ ಜೀವನವಾಗಿ ಜೀವನವನ್ನು ನಡೆಸ್ತಾ ಇರುವಂಥ ಏನು ಮಹಿಳಾ ಪೌರ ಕಾರ್ಮಿಕರು ಇವತ್ತು ತಮ್ಮ ಕಷ್ಟಗಳ ಜೊತೆಗೆ ಇವತ್ತು ನಗರವನ್ನು ಸ್ವಚ್ಛತೆಂದಿಡುತ್ತಿರುವಂಥ ಅಂಥ ಮಹಿಳೆಯರಿಗೆ ಇವತ್ತು ಉಡಿ ತುಂಬುವ ಕಾರ್ಯಕ್ರಮ ಇವತ್ತು ಅವರಿಗೆ ಸೀರೆ ಉಡಿಸೋದ್ರ ಜೊತೆಗೆ ಉಡಿ ತುಂಬುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಈ ಒಂದು ಕಾರ್ಯಕ್ರಮದಲ್ಲಿ ನಾಡಿನಾದ್ಯಂತ ಇರುವಂಥ ಅನೇಕ ಗಣ್ಯಮಾನ್ಯರು ಇವತ್ತು ಯುವಕರು ಅನೇಕ ಸ್ನೇಹ ಜೀವಿಗಳು ಇವತ್ತು ಇಂಥ ಒಂದು ಪರಿಸರದಲ್ಲಿರುವಂಥ ಅನೇಕ ಇವತ್ತು ತಾವೆಲ್ಲರೂ ಜನ ಭಾಗವಹಿಸಿ ಆ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡುವಂಥ ತಮ್ಮ ಮಾಧ್ಯಮದ ಮೂಲಕ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಇವತ್ತು ನಮ್ಮ ಜೊತೆ ಡಿ ಎಸ್ ಎಸ್ ಸಂಚಾಲಕರಾಗಿರುವಂಥ ಭೀಮ್ಷಾ ಖನ್ನಾ ಅವರಿದ್ದಾರೆ ಇವತ್ತು ನಮ್ಮ ಹೋರಾಟ ಸಮಿತಿಯ ಉಪಾಧ್ಯಕ್ಷರಾಗಿರುವಂಥ ರಾಮ್ಲಿಂಗ್ ಇದ್ದಾರೆ ದೇವಿಂದ್ರ ಜಮಾದ್ ಅವರು ಇದ್ದಾರೆ ವೈಜ್ನಾಥ್ ಇದ್ದಾರೆ ಹೀಗೆ ಅನೇಕ ನಮ್ಮ ಹೋರಾಟದಲ್ಲಿ ಅರುಣ್ ಕುಮಾರ್ ಇದ್ದಾರೆ ನಮ್ಮ ಎಲ್ಲ ಶಿವಕುಮಾರ್ ಶಿವಕುಮಾರ್ ರಾಜಾಪುರವರು ಇವತ್ತು ಕೇವಲ ನಾವೆಲ್ಲರೂ ಸೇರಿ ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮ ಇವತ್ತು ಆ ಒಂದು ಮಹಿಳೆಯರಿಗೆ ಗೌರವ ಕೊಡುವಂಥ ಕಾರ್ಯಕ್ರಮ ಇವತ್ತು ಕಸ ಗುಡಿಸುವ ಮಹಿಳೆಯರು ಕೂಡ ನಾವು ಗೌರವ ಕೊಡಬೇಕಂತ ತಿಳ್ಕೊಂಡು ಇವತ್ತು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಆ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ತಮ್ಮ ಮೂಲಕ ನಾನು ವಿನಂತಿ ಮಾಡ್ತಾ ಇದ್ದೇನೆ ನಮಸ್ಕಾರ